Hello guys, welcome back the Cricketing Top Stories ಮಗ. ಇನ್ನೇನು ಇದೇ ತಿಂಗಳು ಒಂಬತ್ತನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ ಡಬ್ಲ್ಯೂ ಪಿ ಎಲ್. ಅದರಿಂದ ಎಲ್ಲ ತಂಡದ ಪ್ಲೇಯರ್ಸ್ಗಳು ಕೂಡ ತಮ್ಮ ತಮ್ಮ ತಂಡಕ್ಕೆ ಜಾಯಿನ್ ಆಗ್ತಿದ್ದಾರೆ ಅಂತಲೇ ಬಿಗ್ ಅಪ್ಡೇಟ್ ಬರ್ತಾ ಇದೆ. ಹಾಗೆ ಆರ್ ಸಿ ಬಿ ತಂಡದ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ ಗೈಸ್. ಏನಪ್ಪ ಮ್ಯಾಟ್ರ್ ಅಂತಂದರೆ, ಸ್ಮೃತಿ ಮಂಧಾನ, ಕ್ಯಾಪ್ಟನ್ ಸ್ಮೃತಿ ಮಂಧಾನ ಅವರು ಕೂಡ ಆರ್ ಸಿ ಬಿ ತಂಡಕ್ಕೆ ಜಾಯಿನ್ ಆಗಿದ್ದಾರೆ ಅಂತಲೇ ಬಿಗ್ ಅಪ್ಡೇಟ್ ಬರ್ತಾ ಇದೆ ಆರ್ ಸಿ ಬಿ ಕಡೆಯಿಂದ. ಹಾಗೆ ಎಲ್ಲ ಪ್ಲೇಯರ್ಸ್ಗಳು ಕೂಡ ಆರ್ ಸಿ ಬಿ ತಂಡಕ್ಕೆ ಜಾಯಿನ್ ಆಗಿದ್ದಾರೆ ಅಂತಲೇ ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ ಆರ್ ಸಿ ಬಿ ತಂಡದ ಮ್ಯಾನೇಜ್ಮೆಂಟು. ಇನ್ನೊಂದು ಮ್ಯಾಟ್ರ್ ಏನಪ್ಪಾ ಅಂದರೆ, ಈ ಕಡೆ ಈ ಡಬ್ಲ್ಯೂ ಪಿ ಎಲ್ ಸ್ಟಾರ್ಟ್ ಆಗ್ತಿದೆ ಅನ್ನೋ ಒಂದು ಖುಷಿ ಆದರೆ, ಇನ್ನೊಂದು ಕಡೆ ಎಲ್ಲಿಸ್ ಪೆರಿನು ಮತ್ತು ಸದರ್ಲ್ಯಾಂಡ್, ಅಂದರೆ ಡೆಲ್ಲಿ ಕ್ಯಾಪಿಟಲ್ ಅಲ್ಲಿ ಆಡ್ತಾರೆ ಈ ಒಂದು ಪ್ಲೇಯರ್, ಈ ಇಬ್ರು ಪ್ಲೇಯರ್ನು ಆಸ್ಟ್ರೇಲಿಯಾ ಪರವಾಗಿ ಆಡೋಂಥ ಇಬ್ರು ಪ್ಲೇಯರ್ಗಳು ಕೂಡ ಬ್ಯಾನ್ ಆಗ್ತಾರ ಅಂತ. ರೀಸನ್ ಯಾಕೆ ಅಂತಂದರೆ, ಇನ್ನೇನು ಡಬ್ಲ್ಯೂ ಪಿ ಎಲ್ ಕೆಲವೇ ದಿನಗಳಲ್ಲಿ ಸ್ಟಾರ್ಟ್ ಆಗ್ತಿರೋಂಥ ಟೈಮ್ಗಳಲ್ಲಿ ನಾವು ಆಡೋದಿಲ್ಲ ಅಂತ ಹೇಳ್ಬಿಟ್ಟು ಇವರು ರಿಟರ್ನ್ ಹೋಗ್ತಾರೆ ತಮ್ಮ ತಮ್ಮ ನೇಷನ್ಗೆ. ಏನಕ್ಕಪ್ಪ, ಅದೇ ಅದ್- ಅದೇ ಒಂದು ದೊಡ್ಡ ರೀಸನ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ, ಏನಕ್ಕಪ್ಪ ಬ್ಯಾನ್ ಆಗ್ತಾರೆ ಅಂತ ನೀವು ಕೇಳೋದಾದರೆ, I P L ಅಲ್ಲಿ ಇದು ಓವರ್ಸೀಸ್ ಪ್ಲೇಯರ್ಗಳು ಇನ್ನೇನು ಮ್ಯಾಚ್ ಸ್ಟಾರ್ಟ್ ಆಗೋಂಥ ಟೈಮ್ಗಳಲ್ಲಿ ನಾವು ಆಡೋದಿಲ್ಲ ಅಂತ ರಿಟರ್ನ್ ಹೋದರೆ ಅವ್ರನ್ನ ಬ್ಯಾನ್ ಮಾಡಬೇಕು ಅಂತ ಬಿ ಸಿ ಸಿ ಕಡೆಯಿಂದ ಒಂದು ರೂಲ್ಸ್ ಇರುತ್ತೆ. ಈ ಒಂದು ರೂಲ್ಸು ಡಬ್ಲ್ಯೂ ಪಿ ಎಲ್ಗೆ ಆ್ಯಡ್ ಇದೆಯಾ ಅಂತ ಡೌಟ್ ಇದೆ ಎಲ್ಲರಿಗೂ. ಅಂದರೆ ಇದು ಈ ಒಂದು ರೂಲ್ಸು ಡಬ್ಲ್ಯೂ ಪಿ ಎಲ್ಗೆ ಇನ್ನೂ ಬಂದಿಲ್ಲ ಗೈಸ್. ಯಾವುದೇ ರೀತಿಯಾದಂಥ ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಎಲ್ಲಿಸ್ ಪೆರಿನು ಮತ್ತು ಸದರ್ಲ್ಯಾಂಡ್ ಅವರು ಯಾವುದೇ ರೀತಿಯಾದಂಥ ಬ್ಯಾನ್ ಆಗೋಕ್ಕೆ ಚಾನ್ಸೇ ಇಲ್ಲ. ಇನ್ನು ರೂಲ್ಸ್ ಇರೋದು ಓನ್ಲಿ I P ಎಲ್ಗೆ ಮಾತ್ರ. ಇನ್ನು ಡಬ್ಲ್ಯೂ ಪಿ ಎಲ್ ಯಾವುದೇ ರೂಲ್ಸ್ ಬಂದಿರಲ್ಲ. ಆದ್ರಿಂದ ಈ ಇಬ್ಬರು ಆಟಗಾರ್ತಿಯರು ಸೇಫ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ಬಿಗ್ ಅಪ್ಡೇಟ್ ಏನು ಗೊತ್ತಾ ಗೈಸ್? ಈ ಬಾಂಗ್ಲಾದೇಶದವ್ರಿಗೆ ಏನು ಹೇಳ್ಬೇಕು ಗೈಸ್, ಇವ್ರಿಗೊಂದು ಅರ್ಥನೇ ಆಗ್ತಾ ಇಲ್ಲ ನನಗಂತೂ. ಬಾಂಗ್ಲಾದೇಶದಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದರೆ I P ಎಲ್ನ ಎಲ್ಲೂ ಬ್ರಾಡ್ಕಾಸ್ಟ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿದಾರಂತೆ ಗೈಸ್. ಯಾಕೆ ಅಂತಂದರೆ, ಬಾಂಗ್ಲಾದೇಶಿ ಆಟಗಾರರು ಇಂಡಿಯನ್ ಪ್ರೀಮಿಯರ್ ಲೀಗಲ್ಲಿ ಬ್ಯಾನ್ ಮಾಡಿರೋದ್ರಿಂದ ಈ ಒಂದು ಉರಿಗೋಸ್ಕರ ಇವ್ರು ಈ ಥರ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದ ಏನು ಬಿ ಸಿ ಸಿ ಐಗೆ ಏನು ಲಾಸ್ ಆಗೋದಿಲ್ಲ ಗೈಸ್. ಯಾಕೆಂದ್ರೆ ಸಿಕ್ಕಾಪಟ್ಟೆ amount B C C I ಕಡೆಯಿಂದ ಇರೋದ್ರಿಂದ ನನ್ನ ಪ್ರಕಾರ ಇದು ಆ, ಬಾಂಗ್ಲಾದೇಶಿ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಲಾಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬ್ರಾಡ್ಕಾಸ್ಟ್ ಅಮೌಂಟ್ ಬರೋದ್ರಿಂದ ಅವ್ರದ್ದು ಎಲ್ಲೊಂದು ಸ್ವಲ್ಪ ಅಮೌಂಟ್ ಬರ್ತಾ ಇತ್ತು, ಇವಾಗ ಅದನ್ನು ಕಳ್ಕೊಂಡ್ರು ಅಂತಾನೆ ಹೇಳ್ಬೋದು. ಆಮೇಲೆ ಇನ್ನೊಂದು, ಇಂಟರ್ನ್ಯಾಷನಲ್ ಅಲ್ಲಿ I C ಸಿಗೆ ಒಂದು I C ಸಿಗೆ ಒಂದು ಬಾಂಗ್ಲಾದೇಶಿ ಕ್ರಿಕೆಟ್ ಬೋರ್ಡಿಂದ I C C ಒಂದು ಪತ್ರ ಬರೆದಿದ್ದಾರಂತೆ. ಏನಪ್ಪಾ ಅಂತಂದ್ರೆ, ನಾವು ಇಂಡಿಯನ್ನಲ್ಲಿ ನಾವು ಯಾವುದೇ ಒಂಥರ ಇಂಟರ್ನ್ಯಾಷನಲ್ ಮ್ಯಾಚಸ್ಗಳನ್ನ ನಾವು ಆಡೋದಿಲ್ಲ ಅಂತ ಹೇಳ್ಬಿಟ್ಟು I ಸಿಗೆ ಪತ್ರ ಬರೆದಿದ್ದಾರೆ ಗೈಸ್. ವಿನಂತಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ, ಪಾಕಿಸ್ತಾನದವ್ರ ತರ ಈ ಒಂದು ಆ, ಈ I C C ಇವೆಂಟ್ಗಳನ್ನ ನಾವು ಇಂಡಿಯಾದಲ್ಲಿ ಆಡೋದಿಲ್ಲ ಅಂತ ಹೇಳ್ಬಿಟ್ಟು ಪಾಕಿಸ್ತಾನದವ್ರು ಯಾವ ತರ ಹಿಂದೆ ಉಳಿದಿದ್ರು, ಅದೇ ತರನೇ ಇವ್ರು ಬಾಂಗ್ಲಾದೇಶದವ್ರು ಕೂಡ ನಾವು ಇಂಡಿಯನ್ ಇಂಟರ್ನ್ಯಾಷನಲ್ ಅಲ್ಲಿ ಮ್ಯಾಚ್ಗಳನ್ನ ಇಂಟರ್ನ್ಯಾಷನಲ್ ಅಲ್ಲಿ ನಾವು ಮ್ಯಾಚ್ಗಳು ಆಡೋದಿಲ್ಲ ಅಂತ ಹೇಳ್ಬಿಟ್ಟು I C ಸಿಗೆ ಪತ್ರ ಬರೆದಿದ್ದಾರೆ. ಯಾಕೆ ಅಂತಂದ್ರೆ, ಈ ಒಂದು ಇದೇ ಒಂದು ರೀಸನ್ ಅವ್ರಿಗೆ. I P L ಅಲ್ಲಿ ಬಾಂಗ್ಲಾದೇಶದವ್ರನ್ನ ಬ್ಯಾನ್ ಮಾಡಿರೋದೇ ಒಂದು ದೊಡ್ಡ ಉದ್ದೇಶನೇ ಇರುತ್ತೆ ಅವ್ರಿಗೆ. ಅದೇ ಒಂದು ರೀಸನ್ ಇಟ್ಕೊಂಡು ಇವ್ರು ಈ ತರ ಎಲ್ಲ ಆಡ್ತಿದ್ದಾರೆ. ಇದರಿಂದ ಎಷ್ಟು ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ ಅಂದ್ರೆ, I C C ಅವ್ರಿಗೆ ಇವಾಗ ಶೆಡ್ಯೂಲ್ ಇರುತ್ತೆ, ಐ- ಅದು ಇಂಟರ್ನ್ಯಾಷನಲ್ ಮ್ಯಾಚಸ್ಗಳ್ದು ಮತ್ತೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಬೇರೆ ಇದೆ ಮುಂದೆ, ಮುಂದಿನ ತಿಂಗಳು. ಅದನ್ನೆಲ್ಲ ಪರಿಗಣನೆ ಇಟ್ಕೊಂಡು ಅವರು ವೆನ್ಯೂಸ್ಗಳೆಲ್ಲ ಚೇಂಜ್ ಮಾಡಬೇಕು. ಕೆಲವೊಂದು ಮ್ಯಾಚಸ್ಗಳು ಬಾಂಗ್ಲಾದೇಶದವರು ಇಂಡಿಯಾದಲ್ಲಿ ಆಡೋಂಥ ಕೆಲವೊಂದು ಮೂರ್ನಾಲ್ಕು ಮ್ಯಾಚಸ್ಗಳಿದಾವೆ. ಅದನ್ನೆಲ್ಲ ಈಗ ವೆನ್ಯೂಗಳೆಲ್ಲ ಚೇಂಜ್ ಮಾಡಿಕೊಂಡು ಇವಾಗ ಇಂಡಿಯಾದಲ್ಲಿ ಆಡೋದಿಲ್ಲ ಅಂತ ಹೇಳಿದ್ರೆ ಅವ್ರು ಪಕ್ಕ ಶ್ರೀಲಂಕಾದಲ್ಲಿ ಆಡೇ ಆಡ್ತಾರೆ. ಇವಾಗ ಇಲ್ಲಿರೋ ಮ್ಯಾಚಸ್ಗಳೆಲ್ಲ ತೆಗೆದು ಮತ್ತೆ ಶ್ರೀಲಂಕಾಗೆ ಆಡ್ ಮಾಡ್ಬೇಕಾಗುತ್ತೆ. ಇದರಿಂದ ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ, ಯಾಕೆ ಈ ತರ ಮಾಡ್ತಿದಾರೆ ಅಂತಾನೆ ಗೊತ್ತಾಗ್ತಿಲ್ಲ ಗೈಸ್. ನಿಮ್ಗೆ ಏನ್ ಅನ್ಸುತ್ತೆ, ಇವ್ರು ಮಾಡ್ದಿರೋದು ಕರೆಕ್ಟಾ ಸರಿನಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಬಾಯ್ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.